ಕ್ಷಮಿಸ್ಬೇಡ್ರಿ ನಮಗ. ಗೌಡ ಬಂದಿದ್ದು ಭಾಳ ಸಂತೋಷ ನಮಗ. ನಾಲ್ಕು ತಿಂಗಳಾಯ್ತು ನಮ್ ಪಗಾರ ಇಲ್ಲ, ಭಿಕ್ಷೆ ಮಾಡೋದಕ್ಕೆ ಆಗ್ಬಿಟ್ಟೈತಿ. ಇವ್ರ ಪಗಾರ ಯಾಕೆ ಕೊಡ್ತಾರ ಏನೋ ನಮ್ಗೆ ಗೊತ್ತಿಲ್ಲ. ಈಗ ನಮಗ ಪರ್ಮಿಟ್ ಮಾಡಿ ಎರಡು ವರ್ಷ ಆಯ್ತ್ರಿ. ನಾವು ಸತ್ತಿದ ಹಣ ಇದ್ದಂಗ, ವಯಸ್ಸು ಮುಗ್ದೈತಿ ನಮ್ದು, ಎಲ್ಲ ಮುಗ್ದೈತಿ. ನಮ್ಮ ಹಣ ನಮ್ಮ ಪಗಾರ ನಮಗ್ ಕೊಡ್ಲಾಕ ಗೌರ್ಮೆಂಟ್ ಅಂತ ನಮ್ಗೆ ಆದೇಶ ಮಾಡ್ಯಾರ ಅಂತಂದ್ರ ನಮ್ ಗೌರ್ಮೆಂಟ್ ಬಿಲ್ ಪಗಾರ ಕೊಡ್ಬೇಕು. ಗೌರ್ಮೆಂಟ್ ಪಗಾರ ಇಲ್ಲ. ಗೌರ್ಮೆಂಟ್ ಪಗಾರ ನೀವು ಏಳನೇ ಎತ್ಲಿ ಕೊಡ್ಬೇಕು, ಅದನ್ನೂ ಕೊಟ್ಟಿಲ್ಲ. ನಾವು ಕೆಲಸ ಮಾಡ್ತೀವಿ ನೋಡಿ ಮಾಡ್ತೀವಿ, ನಾವು ದುಡ್ಲಾಕ್ ಬಂದ್ವಿ ಅಂದ್ರೆ ಇವತ್ತು ನಾಳೆ ಕೊಡ್ತಾರ. ನಾವು ದವಾಖಾನಿಗೆ ಹೋಗ್ಬೇಕಂದ್ರ ನಾವು ಪಗಾರ ಯಾವಾಗ ಬರ್ಬೇಕು? ನಾವು ದವಾಖಾನಿಗೆ ಹೋಗ್ಬೇಕಂದ್ರ ಸರ್ಕಾರ ದವಾಖಾನೆ ಹೋಗ್ತಾರ, ಪಾಳಿ ಹಚ್ಚಿರ್ತಾನ ಹೋಗೋ ನಾವು ಹೋಗತ್ತ ಸಾಕತಿ. ಯಾರಿಗೆ ಶುಗರ್ ಬಂದೈತಿ, ಯಾರಿಗೆ ಬಿ ಪಿ ಬಂದೈತಿ, ಯಾರಿಗೆ ಹಾರ್ಟ್ ಬರ್ತೈತಿ, ಯಾರಿಗೆ ಹೆಚ್ಚ ಬರ್ತೈತಿ, ಯಾರಿಗೆ ಜಡ್ ಏನ್ ಬರ್ತೈತಿ ಗೊತ್ತಾಗಲ್ಲ. ಗೌಡ, ನೀವು ನಿಜ ನಾವ್ ಹೇಳ್ತೀವಿ, ನೀವು ಕೈ ಮುಗಿದು ಹೇಳ್ತೀವಿ. ನಾವ್ ಎಷ್ಟು ಮಂದಿ ಅದೀವಿ ಇಲ್ಲಿ ಪೌರ ಕಾರ್ಮಿಕ, ಅವ್ರಿಗೆ ಪರ್ಮಿಟ್ ಆಗ್ಬೇಕು. ಕಸದ ಗಾಡಿ ಅವ್ರು ಹತ್ತು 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 ಆ ಯಾರು ಸಾವಿರ ಆರ್ದಾಗ ನಾವು ಕಸದ ಗಾಡಿ ಓಪನಿಂಗ್ ಮಾಡ್ತಾರೆ ಫಸ್ಟ್ ಬಿಜಾಪುರಕ್ಕೆ ನೋಡಿ. ನೀವು ಬಂದಿದ್ರೆ ಮಾತ್ರ ಗೊತ್ತೈತಿ. ನಮಗೆಲ್ಲ ಪರ್ಮಿಟ್ ಆಗ್ಬೇಕು. ನಮ್ಗೆ ಏನ್ ಇದ್ದಿದ್ ನಮ್ಗೆ ನಮ್ಗೆ ಏನ್ ಬೇಲಾಗ್ತಿಲ್ಲ ಅವ್ರ ಅಕ್ಕ. ನಮ್ ಪಗಾರ ನಮ್ಗೆ ಕೊಡ್ರಪ್ಪ, ನಾವು ದುಡ್ದಿದ್ ನಮ್ ಪಗಾರ ಕೊಡ್ರಿ ನಾವು. ಅವ್ರಿಗೆ ನಾವು ಏನ್ ಬೆಲತ್ತಿಲ್ಲ, ಏನ್ ಅವ್ರಿಗೆ ನಾವು ಹಾಕಿಲ್ಲ, ನಿಮ್ ನಿಮ್ ಕಿಶೆದಾಗ ಜೇಬನ್ ತೆಗೆದು ಕೊಡತ್ತಿಲ್ಲ. ಇಲ್ಲೇ ಇಲ್ಲಿ ಉಸುಲು ಮಾಡ್ರಿ, ಇಲ್ಲಿಗೆ ಕೊಡ್ರಿ ಅಂದ್ರ ನಾಲ್ಕು ತಿಂಗಳ ಇವ್ರೇನ್ ವಸೂಲಿ ಮಾಡಬಾರ್ದು, ನಮ್ಗೇನ್ ಪಗಾರ ಕೊಡಬಾರ್ದು. ನಮ್ಗ್ ಚಾ ಫ್ರೀ ಆಗಿ ಫ್ರೀ ಆಗೈತಿ. ಎಲ್ಲಾ ಲೇಬರ್ ನಾವು ಏನ್ ಮುಂಜಾನೆ ಏನ್ ಮಾಡ್ಬೇಕು ಏನಿಲ್ಲ. ಒಂದ್ ಬೆಳಗ್ಗೆ ಐದು ಗಂಟೆಗೆ ಬರ್ತೀವಿ, ಐದು ಗಂಟೆದಿಂದ ಎದ್ರ ತನಕ ನಾವು ಹೋಗಲ್ಲ. ಯಾಕ ನಮ್ದು ಇದು ಇದು ನಾವು ಮುಂದೆ ಗೆಲ್ಬೇಕು. ಒಂದ್ ನಂಬರ್ ನಾವು ಬಿಜಾಪುರ ಮಾಡ್ಬೇಕಂತ ನಾವೆಲ್ಲ ಹೆಣ್ಮಕ್ಳು, ಎಲ್ಲ ನಮ್ ಎಲ್ಲ ಸಿಬ್ಬಂದಿಗಳು ಎಲ್ಲ ಒಟ್ಟಾಗ ಕೆಲಸ ಮಾಡ್ತೀವಿ. ನಮ್ಮ ಪಗಾರ ಇಲ್ಲ ಅಂದ್ರೆ ಹೆಂಗ್? ಪಗಾರ ನಮ್ಗೆ ಬೇಕು, ಪಗಾರ ನಮಗ್ ಕೊಡುತ್ತಾರೆ. ಯಾಕಂದ್ರೆ ನೀವು ಬಂದಿದ್ದು ನಾವು ಬಹಳ ಸಂತೋಷ ಆಯ್ತು. ಯಾಕಂದ್ರೆ ಬಿಜಾಪುರ ಹುಲಿ ಅಂದ್ರೆ ನೀವೇ, ಮಕ್ಕಳಂದ್ರೆ ಅವರಲ್ಲಿ ಅವ್ರಿಗೆ ನೀವೇ. ನಮಗ್ ನ್ಯಾಯ ಕೊಡುತ್ತ ನಾವ್ ಅವ್ರಿಗೆ ಇರಂಗಿಲ್ಲ. ಇವತ್ತು ಒಂದ್ ದಿವ್ಸ ನೋಡ್ತೀವಿ, ನಾಳೆಗೆ ಒಂದ್ ದಿವ್ಸ ನೋಡ್ತೀವಿ, ನಾಳೆ ಸೋಮವಾರ ದಿವ್ಸ ಗಾಂಧಿ ಚೌಕಿಗೆ ಹೋಗಿ ಹೋರಾಟ ಮಾಡ್ತೀವಿ. ಎಲ್ಲಾರು ರೋಡ್ ಮೇಲೆ ಮಕ್ಕೋತೀವಿ, ಏನಾಗೋದಾಗಲಿ.
ಅದೇ ರೀತಿ ನಮ್ಮ ಶಂಕರಣ್ಣ
ನಜರಿಗೆ ಬಂದ್ರೆ ತಾವು ಸಹಿಸಿಕೊಳ್ಳೋದಿಲ್ಲ. ಎಲ್ಲ ಅದೇ ಏನೈತಿ, ನೀವು ನೇರ ನುಡಿ ಮಾತಾಡಿ ಅವರನ್ನ ಬೆಂಬಲಿಸಿ ಅವರ ಹೋರಾಟಗಳನ್ನ ಯಶಸ್ವಿ ಮಾಡ್ತಿರತ್ತಲ್ಲಿ ತಮ್ಮಲ್ಲಿ ವಿಶ್ವಾಸ ಇದೆ. ಆದ ಕಾರಣ ನೀವು ವಿಜಯಪುರ ಮಹಾನಗರ ಪಾಲಿಕೆ ಎಲ್ಲ ಕಾರ್ಮಿಕರ ಸಮಸ್ಯೆಗಳನ್ನು ಬಗೆಹರಿಸಬೇಕು. ಅದೇ ರೀತಿ ಈಗ ಕಾರ್ಮಿಕರಂದ್ರೆ ಪೌರ ಕಾರ್ಮಿಕರಿಗೆ ಮೊನ್ನೆ ಸಲ ಬಿಜೆಪಿ ಸರ್ಕಾರ ಇದ್ದಾಗೂ ಅವರನ್ನ ಕಸ ಹೊಡೆದವರು ಪೌರ ಕಾರ್ಮಿಕರನ್ನು ಖಾಯಮಾತ್ ಮಾಡಿದ್ದಾರೆ. ಅದೇ ರೀತಿ ಕಾಂಗ್ರೆಸ್ ಸರ್ಕಾರ ಬಂದಾಗ ಕೂಡ ಅವರನ್ನ ಕೆಲವೊಬ್ಬರು ಕಸ ಹೊಡೆದವರನ್ನ ಕಾಯ ಮಾಡಿದ್ದಾರೆ ಪೌರ ಕಾರ್ಮಿಕರಂತ ಇದು ಮಾಡಿ ಅವ್ರ ಎಲ್ಲ ಸ್ವಾಗತ ಬಯಸ್ತೇವೆ. ಅದೇ ರೀತಿ ಏನೈತಿ, ನಮ್ಮ ಎಲ್ಲ ವಾಹನ ಚಾಲಕರಿಗೆ ಹಾಗೂ ನಿರ್ವಾಹಕರಿಗೆ ಕ್ಷೇಮ ಏನು ಲೋಡರ್ಸ್, ಕ್ಲೀನರ್ಸ್ ಮತ್ತ ಅವ್ರ ಜೊತೆ ದುಡಿಯುವಂತ ಎಲ್ಲ ಸೂಪರ್ವೈಸರ್ಗಳನ್ನು ಸರ್ಕಾರ ಗಮನಿಸಿ, ಯಾಕಪ್ಪ ಅಂತಂದ್ರ ಅವರು ದಿನನಿತ್ಯ ಕಸದಲ್ಲಿ ಅವರು ಕಸ ಆಗಿ ದುಡಿದು ತಮ್ಮ ಕುಟುಂಬವನ್ನು ಲೆಕ್ಕಿಸದೆ ಅವರು ದಿನನಿತ್ಯ ಬೆಳಿಗ್ಗೆ ಐದು ಗಂಟೆಯಿಂದ ಅವರು ದುಡಿಲಕ್ಕೆ ಕೆಲಸ ಚಾಲು ಮಾಡ್ತಾರ. ಅವರ ಆರೋಗ್ಯ ಹೇಗೈತಪ್ಪ ಅಂತಂದ್ರ ಯಾವುದೇ ಕಸದ ಗಾಡಿ ಮೇಲೆ ಮಾಡೋರಲ್ಲಿ ಪೌರ ಕಾರ್ಮಿಕರಾಗ್ಲಿ ಅವರಿಗೆ ವಯಸ್ಸ ಹೆಚ್ಚ ಉಳಿಯೋದಿಲ್ಲ ಗೌಡ್ರ. ಏನಂದ್ರ ಈ ಕಸದ ಏನ್ ವಾಸ ಇದು ಕುಡಿದು, ಯಾಕಂದ್ರ ಅವರು ಐವತ್ತು ಬೇಡ ಐವತ್ತು ವರ್ಷ ಐವತ್ತೈದು ವರ್ಷ
ರಾಜ್ಯ ಮಹಾನ ಮಹಾನಗರ ಪಾಲಿಕೆಗಳ ನೌಕರ ಸಂಘದ ವತಿಯಿಂದ ಇವತ್ತು ವಿಜಯಪುರ ಮಹಾನಗರ ಪಾಲಿಕೆಯ ಸಮಸ್ತ ಎಲ್ಲ ನೌಕರದಾರರು, ಅದರ ಜೊತೆಗೆ ಗುತ್ತಿಗೆ ಆಧಾರದ ಮೇಲಿರುವಂಥವರು ಎಲ್ಲರೂ ಕೂಡಿ ರಾಜ್ಯ ಸರ್ಕಾರದ ಏನು ಅನ್ಯಾಯ ಆಗ್ತಾ ಇದೆ ಈ ಒಂದು ಮಹಾನಗರ ಪಾಲಿಕೆಯ ನೌಕರರ ಸಮಸ್ಯೆಗಳ ಬಗ್ಗೆ ಇವತ್ತು ಹೋರಾಟವನ್ನು ಕಳೆದ ಇವತ್ತು ಐದನೇ ದಿವಸ ತಾವು ಪ್ರಾರಂಭ ಮಾಡಿದ್ದೀರಿ. ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ನಮ್ಮ ಎಲ್ಲ ವಿಜಯಪುರ ಮಹಾನಗರ ಪಾಲಿಕೆಯ ಎಲ್ಲ ಗೌರವಾನ್ವಿತ ಮಹಾನಗರ ಪಾಲಿಕೆ ಸದಸ್ಯರುಗಳೇ, ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆ ನೌಕರ ಸಂಘದ ಅಧ್ಯಕ್ಷರು ಯಾರದ ಅಮೃತರಾಜ್ ಇಲ್ಲಿ
ಯಾಕಂದ್ರ ಪೌರ ಕಾರ್ಮಿಕರು ಈಗ ನಾಯಕರು ಒಕ್ಕೂಟನ ಇವತ್ತು ಮುನ್ನಡೆಸ್ತಾ ಇದ್ದಾರೆ. ಈ ಎಲ್ಲ ಪೌರ ಕಾರ್ಮಿಕರ ಹೋರಾಟಗಳನ್ನು ಸ್ಥಗಿತಗೊಳಿಸಿ ಸರ್ಕಾರ ಅವರ ಏನು ಬೇಡಿಕೆ ಇದಾವೆ ಎಲ್ಲವನ್ನು ಈಡೇರಿಸಬೇಕಾಗಿ ನಾವು ತಮ್ಮ ಮುಖಾಂತರ ಅವರಲ್ಲಿ ಬೇಡ್ಕೊತೀವಿ.
ಶಿರ್ಷಾಡ್ ಶಿರ್ಷಾಡ್ ಅವರು ಮತ್ತು ಎಲ್ಲ ಪದಾಧಿಕಾರಿಗಳೇ ಮತ್ತು ವಿಜಯಪುರ ನಗರದ ಎಲ್ಲ ನಮ್ಮ ಮಹಾನಗರ ಪಾಲಿಕೆ ಎಲ್ಲ ಸಿಬ್ಬಂದಿ ವರ್ಗದವರೇ ಹಾಗೂ ಇವತ್ತು ಏನು ಗುತ್ತಿಗೆ ಆಧಾರದ ಮೇಲೆ ಇರುವಂಥವ್ರು, ಅದೇ ರೀತಿ ಎಲ್ಲ ಹೊರಗುತ್ತಿಗೆ ಪೌರ ಕಾರ್ಮಿಕರು ಎಲ್ಲರೂ ಕೂಡಿ ಬಹಳ ಗಂಭೀರವಾದಂಥ ಸಮಸ್ಯೆಗಳ ಒಂದು ಗಮನವನ್ನು ನೀವೆಲ್ಲ ಸೆಳೆದಿದ್ದೀರಿ.
ಯಾಕಂದ್ರ ನೀವು ಯಾವುದೇ ಸರ್ಕಾರ ಇರಲಿ, ಬಿಜೆಪಿ ಇರಲಿ, ಕಾಂಗ್ರೆಸ್.
ಬಹುಶಃ ಈ ಹಿಂದೂ ಸಹ ನಮ್ಗೆ ಯಾರಿಗೂ ಇವೆಲ್ಲ ಗಮನಕ್ಕೆ ಬಂದಿರಲಿಲ್ಲ. ಇವತ್ತೇ ನಮ್ಮ ಪತ್ತಾರವ್ರು ಹೇಳ್ದಂಗೆ ಎಪ್ಪತ್ಮೂರು ಮತ್ತು ಎಪ್ಪತ್ನಾಲ್ಕು ಏನು ಅಮೆಂಡ್ಮೆಂಟ್ ಆಗಿವೆ. ಅಲ್ಲಿ ಗ್ರಾಮ ಪಂಚಾಯತಿಯವರಿಗೆ ಆರೋಗ್ಯದ್ದು ಎಲ್ಲಾನು ಸೌಲಭ್ಯಗಳು ಸಿಗ್ತಾವ, ಆದ್ರೆ ಇಲ್ಲಿ ಪೌರ ಕಾರ್ಮಿಕರಿಗೆ ಮತ್ತು ಇಲ್ಲಿ ಸಿಗುದಿಲ್ಲ ಅಂದ್ರ ಖರೆ ಇದು ಬಹಳ ಹಿಂದೆನೇ ಆಗ್ಬೇಕಾಯ್ತು. ಯಾಕೆ ನೀವು ನಮ್ಮ ನಮ್ಮ ಗಮನಕ್ಕೂ ತಂದಿಲ್ಲ? ತಂದಿದ್ರೆ ನಾನೇ ಅವಾಗೇ ವಿಧಾನಸಭೆ ನಮ್ಮ ಸರ್ಕಾರ ಇದ್ದಾಗನೇ ಬಿಡ್ತಿದ್ದಿಲ್ಲ. ಆದ್ರೆ ಏನ್ ಮಾಡೋದು, ಯಾಕಂದ್ರ ಎಪ್ಪತ್ಮೂರು ಎಪ್ಪತ್ನಾಲ್ಕು ಅಂದ್ರೆ ಸ್ಥಳೀಯ ಸಂಸ್ಥೆಗಳು, ಪಂಚಾಯತ್ಗಳು ಎಲ್ಲ ಒಂದೇ ಅಲ್ಲ. ಅದು ಗ್ರಾಮ ಪಂಚಾಯತಿ, ಪಟ್ಟಣ ಪಂಚಾಯತಿ, ನಗರಸಭೆ, ಪುರಸಭೆ, ಮಹಾನಗರ ಪಾಲಿಕೆ, ಕೆಲಸ ಎಲ್ಲ ಒಂದೇ ಅಲ್ಲ. ಮಹಾನಗರ ಪಾಲಿಕೆದು ಅದೇ ಕೆಲಸ. ಅವರಿಗೆ ಸಿಗುವಂತ ಸೌಲಭ್ಯ ಇವತ್ತು ನಮ್ಮ ಮಹಾನಗರ ಪಾಲಿಕೆಯ ಒಂದು ಏನು ಪೌರ ಕಾರ್ಮಿಕರಿಗಾಗ್ಲಿ ಯಾರಿಗೂ ಆಗ್ಲಿ ಇವತ್ತೇನು ಇವತ್ತು ಸಿಗ್ತಾ ಇಲ್ಲ ಅನ್ನುವಂಥದ್ದು ಒಂದು. ಎರಡನೇದು, ಈ ಜನರಲ್ ಫಂಡ್ನಾಗ ನಿಮ್ ಪಗಾರ ಮಾಡ್ಕೊರಿಲ್ಲಕತ್ತಾರ. ಜನರಲ್ ಫಂಡದ ಮೇಯರ್ಗಳು ಒಂದು ಹತ್ತು ವರ್ಷದ ಖಾಲಿ ಮಾಡಿ ಇಟ್ಟಾರ. ಅವ್ರು ಬರೀ ಬಾಯ ಇದು ಕೊಡೋದೈತಿ ಪೇಮೆಂಟ್ ಎಷ್ಟೈತಿ ಬಾಕಿ ಜನರಲ್ ಫಂಡ್? ಹಾ ಹಾ ಬಂದವ ಅಟ್ ಮಾಡಿಸೋದು, ಡಾಮ್ ಮಾಡೋದು, ಮಾಡಿ ರೋಡ್ ಮಾಡ್ಯಾರ ಗೊತ್ತಿಲ್ಲ. ಆ ಜನರಲ್ ಫಂಡ್ ಖರ್ಚು ಹಾಕಿ ತೆಗೆದಾರ. ಹಾ ನೋಡ್ರಿ ಹೆಂಗ ಜನರಲ್ ಫಂಡ್ ಅಂದ್ರೆ ಎದಕ್ಕದು? ಅಭಿವೃದ್ಧಿಯ ಸಲುವಾಗಿ. ಇವ್ ನೌಕರದಾರ ಪಗಾರ ಸರ್ಕಾರ ಕೊಡಬೇಕಲ್ಲ. ತಿಂಗಳ ತಾವ ಹೆಂಗ ಕರೆಕ್ಟ್ ತಿಂಗಳ ತಿಂಗಳ ತಗೋತಾರ ಅಧಿಕಾರಿಗಳು, ಮ್ಯಾಗಿನವರು, principal secretary, D C, S P ಎಲ್ಲಾರು ತಗೋತಾರಲ್ಲ ತಿಂಗಳ ಹಸಕನೆ ಅವ್ರ ಅಕೌಂಟಿಗೆ ಬಂದು ಬೀಳ್ತಾವಲ್ಲ. ಈಗ ಈ ವ್ಯವಸ್ಥೆ ಆಗ್ಬೇಕನ್ನುವಂಥದ್ದು ಇದು ನ್ಯಾಯಯುತವಾದಂತ ಬೇಡಿಕೆ ಇದೆ. ಅದಕ್ಕೆ ಸಂಪೂರ್ಣ ಬೆಂಬಲ ನಂದಿದೆ. ಮತ್ತು ಇವತ್ತೇನು ಆರೋಗ್ಯ ಸಂಜೀವಿನಿ ಆ ಇದೆಲ್ಲ ಒಂದೇ ಆರೋಗ್ಯ ಸಂಜೀವಿನಿ ಇವ್ರಿಗೆ ಸಿಗುದಿಲ್ಲ. ಆ ಏಳನೇ ವೇತನ ಇದು ಆರೋಗ್ಯ ಸಂಜೀವಿನಿ ಅಂತರೂ ಕೊಡ್ಲೇಬೇಕು. ಯಾಕಂದ್ರೆ ಎಲ್ಲರ ಆರೋಗ್ಯ ಕಾಪಾಡಬೇಕು. ಯಾಕಂದ್ರೆ ಸರ್ಕಾರದ ಉದ್ದೇಶನೇ ಮೊದಲೇನಿದೆ ಅಂದ್ರೆ ಒಳ್ಳೆ ಶಿಕ್ಷಣ, ಒಳ್ಳೆ ಆರೋಗ್ಯ ಕೊಡ್ಬೇಕು. ಸರ್ಕಾರದ ಧರ್ಮ ಐತಿ, ಕರ್ತವ್ಯ ಐತಿ. ನಾನು ಇದನ್ನು ಸಹ ಸಂಪೂರ್ಣವಾಗಿ ಇವತ್ತೇನು ಏಳನೇ ವೇತನ ಆಯೋಗ ಇರ್ಬೋದು, ಅದನ್ನ ಸಂಪೂರ್ಣವಾಗಿ ನಾನು ಬೆಂಬಲವನ್ನ ವ್ಯಕ್ತಪಡಿಸ್ತೇನೆ. ಮತ್ತು ಹಂಗಾದ್ರೆ ನಮ್ಮ ಡ್ರೈವರ್ ಅದಾರ, ಜೆ ಸಿ ಬಿ ಹೊಡೆಯವ್ರು ಅದಾರ, ಅಲ್ಲಿಂದ ವಾಹನ ಚಾಲಕರು, ನಿರ್ವಾಹಕರು, ಅದೇ ಕಸದ ಗಾಡಿಯವರು ಎಲ್ಲರೂ ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲರದು ನೇಮಕಾತಿ ಏನದ, ಯಾವ ರೀತಿ ಪೌರ ಕಾರ್ಮಿಕರದ್ದು ಕಾಯಂ ಆಗ್ಲಕತ್ತದ ಅದೇ ಮಾದರಿಯಲ್ಲಿ ಕಾಯಂ ಆಗ್ಬೇಕು ಅನ್ನೋದಕ್ಕೂ ನಾನು ಸಂಪೂರ್ಣ ಬೆಂಬಲ ಇದೆ. ಈಗ ನಮ್ಮ ಡಾಟಾ ಎಂಟ್ರಿ ಮಾಡೋರು ಅವರು ಬೇಕಿಲ್ಲ, ಎಲ್ಲ ಏನು ಬಂತು, ಎಷ್ಟು ಟ್ಯಾಕ್ಸ್ ಬಂತು, ಎಷ್ಟು ಹೋಯ್ತು, ಯಾರು ತಗೊಂಡ್ರು, ಯಾರು ಖರ್ಚು ಹಾಕಿದ್ರು, ಯಾರು ಕಡೆ ಖರ್ಚು ಹಾಕಿದ್ರು, ಯಾರು ಬೋಗಸ್ ಖರ್ಚು ಹಾಕಿದ್ರು ಎಲ್ಲ ಬೇಕಾಗ್ತದೆ. ಅಂದ್ರ ಒಟ್ಟಾರೆ ಒಂದು ಕಾರ್ಪೊರೇಷನ್ ಅಂದ್ರೆ ನನ್ನ ಲೆಕ್ಕದಲ್ಲೇ ವಿಜಯಪುರ ಮಹಾನಗರ ಪಾಲಿಕೆ ಕಾರ್ಪೊರೇಷನ್ ಅಂದ್ರೆ ಸುಮಾರು ಹದಿನೈದು ನೂರ ಐವತ್ತು ಒಟ್ಟು ಹುದ್ದೆಗಳದಾವ. ಅದೇನು ಈಗ ಹದಿನೇಳು ನೂರ ಆಗ್ಯಾವ. ಅವಾಗ ನಾ ಕೇಳ ಎರಡ್ ಸಾವಿರ ಹದಿನೆಂಟರ ನಾ ಕೇಳಿದಾಗ ಹದಿನೈದು ನೂರ ಐವತ್ತಿದ್ದು. ಅವು ಎಷ್ಟೋ ತಗೊಂಡ್ ಬಂದೀವಿ. ಈಗೆಲ್ಲ ಬಿಜಾಪುರ ಬಿಟ್ಟು ಹೋಗ್ಲಕತ್ತಾರೆ ಈಗ ಸರ್ಕಾರ ಬಂದ್ಮ್ಯಾಗ. ನಾವಿದ್ದಾಗ ಎಲ್ಲ ತಗೊಂಡ್ ಬಂದ್ವಿ ಇಂಜಿನಿಯರ್ಗಳನ್ನ ಪಾಪ ಎಲ್ಲ.
ನಾಲ್ಕುನೂರು ಉಳ್ದಾರ. ಅವು ಇವು ನಾವು ತಂದಿದ್ದು ಎಲ್ಲ ಟ್ರಾನ್ಸ್ಫರ್ ಮಾಡ್ಕೊಂಡು ಹೊಂಟಾರ. ಜೆಇಗಳು ಎಇಗಳು ಬೇಡ ಇಲ್ಲಿ, ಎಲ್ಲಿ ಅವು ಕಿರಿಕಿರಿ ಅಂತಾರೆ. ಹಾ ಪಾಪ ಅಂತ ಹೇಳ್ತಾರ ಅವ್ರು, ಇಲ್ರಿ ನಮ್ಗೆ ನೀವಿದ್ದಾಗ ಹೆಂಗಂತ ಹಂಗಿಲ್ಲ ಅಂತ. ಹದಿನೇಳು ನೂರ ಎಟ್ರಿ ಒಟ್ಟ ಹದಿನೇಳುನೂರ ಐವತ್ತರ ನಾಲ್ಕುನೂರು ಮಂದಿಗೆ ಸಹಿತ ಈ ದರಿದ್ರ ಸರ್ಕಾರಕ್ಕೆ ಪಗಾರ ಕೊಡೋದಾಗುದಿಲ್ಲ ಅಂದ್ರ ಮಾಡ್ಯಾರ. ಬರೀ ಹೋಗಿ ಕೂತಾರ ನೋಡಿ ದಿಲ್ಯಾಗ ಎಲ್ಲಾರು. ನಾನೇ ಮುಖ್ಯಮಂತ್ರಿ ತಗೊಂಡ್ಬರ್ತಾರ, ಹಿಂಗ್ ಸನ್ರೈಸ್ ಆ ಕಡೆಗೆ ಹೋಗ್ತಾರ, ಈ ಸನ್ರೈಸ್ ಬರ್ತಾರ. ಇಲ್ಲಿ ಕರ್ನಾಟಕದಾಗ ಎಲ್ಲಾ ನಗರ ಮಹಾನಗರ ಪಾಲಿಕೆದವರು ಸ್ಟ್ರೈಕ್ ಮಾಡ್ಲಕತ್ತಾರ. ಕನಿಷ್ಠ ಅವ್ರಿಗೆ ಗೌರವ ಇರ್ಬೇಕಲ್ಲ, ಒಂದು ಸ್ಟ್ರೈಕ್ ಮಾಡ್ತಾರಪ್ಪ. ಮಹಾನಗರ ಪಾಲಿಕೆ ಎಷ್ಟು ಇವತ್ತ ಹೇಳಿದ್ರಲ್ಲ, ನಮ್ಮ ಎಲ್ಲ ಕಡೆ ಕಸ ಕಸ ಬಿದ್ದೈತಿ, ಇದು ಬಿದ್ದೈತಿ, ಕ್ಲೀನ್ ಆಗಲಾಗೈತಿ, ಇಟ್ರೆ ಖಬರ್ ಬೇಕಲ್ಲ. ನೀವೆಲ್ಲ ಮಿನಿಸ್ಟರ್ ಮನೆ ಮುಂದೆ ಹೋಯ್ತು ಕಸ ಹೋಗಿರಿ ನಾಳೆ ಗುರ್ತಾಗ್ತದೆ. ಯಾಕಂದ್ರ ಇಷ್ಟನ್ನು ಬಿಟ್ಟು ಎಲ್ಲರ ಜಿಲ್ಲೆಗೆ ಅದಾರ. ಮೂವತ್ತು ಕಾರಣ ಆ ಕಡೆ ಒಂದು ಬರ್ತಾರೆ, ಈ ಟಿ ವಿ ಅವ್ರು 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 ಮಾಡಿ ತೋರಿಸ್ತಾರ, ಇವ್ರು ಅವ್ರು ಮಾಡಿ ತೋರಿಸ್ತಾರ, ಅವ್ರು ಇವ್ರು ಮಾಡಿ ತೋರಿಸ್ತಾರ. ನೀವು ಇದನ್ನ ಹೊಡೀರಿ ಟಿ ವಿ ಅವ್ರು ಸ್ವಲ್ಪ ದಿಲ್ಲಿ ಹೋಗಿ ಏನ್ ಮಾಡಕತ್ತೀರಿ ಬರ್ರಿ ಓ ಮಾರೇ. ಬೆಂಗಳೂರಿನಾಗ ವಿಧಾನಸಭಾದಾಗ ಕೂತು ಈ ನೌಕರದಾರ ಪಾಪ ಇಲ್ಲಿ ರೋಡ್ ಐದು ಐದು ದಿವಸ ಆಯ್ತು, ಒಂದು ರಾಜ್ಯ ಸರ್ಕಾರದ ಐತೋ ಇಲ್ಲೋ, ಸತ್ತೈತೋ ಜೀವಂತ ಇರೋ, ಇನ್ನ ಎಷ್ಟು ದಿವಸ ಜಗಳ ಆಡ್ತೀರ, ನಮ್ಗೆ ಸಾಕಾಗೈತಿ. ಯಾವ ಮುಖ್ಯಮಂತ್ರಿ ಆಗ್ರಪ್ಪ ಬರ್ರಿ ಕೆಲಸ ಮಾಡ್ಬಾರ್ದು. ಆ ಯಾವ ನೀವು ಮುಂದರೆ ಹೋಗ್ರಿ, ಚೇಂಜರ್ ಆಗ್ರಿ, ಎಲ್ಲಾ ಬಿಟ್ಟು ಇಂಥ ಗಂಭೀರ ಸಮಸ್ಯೆ ಐತಿ. ಇಷ್ಟೆಲ್ಲ ಸುಮಾರು ಲಕ್ಷಾಂತರ ಎಷ್ಟು ಏಟಾಗ್ತಾರೆ ಒಟ್ಟು ಇಡೀ ಕರ್ನಾಟಕದ ಮಹಾನಗರ ಪಾಲಿಕೆ ಹತ್ತು ಅಂದ್ರೆ ಸುಮಾರು ಹದಿನೈದು ನೂರ ಎವರೇಜ್ ಹಿಡ್ರಲ್ಲ, ಎಷ್ಟಾಯ್ತು? ಹದಿನೆಂಟು ಸಾವಿರ ಕಾರ್ಮಿಕರು ರೋಡ್ ಮ್ಯಾಗ ಅದಾರ, ಎಲ್ಲಾರು ಧರಣಿ ಕೂತಾರ. ಒಬ್ಬ ಮಂತ್ರಿ ಜವಾಬ್ದಾರಿ ಬೇಕ ಬೇಡ? ಬಂದು ಎಲ್ಲಾನು ಕರೆದು ಏನಾಗಿದೆ, ಇಂತಿಂಥ ಪರಿಹಾರ ಈ ಈ ಒಂದು ತಿಂಗಳದಾಗ ಮಾಡ್ತೀವಪ್ಪ, ಇನ್ನು ಮೂರು ತಿಂಗಳದಾಗ ಇಂಥವು ಮಾಡ್ತೀವಿ, ಏನಾರು ಒಂದು ಸೂತ್ರ ಕಂಡಿಡೋದು. ಹೋಗಿ ದಿಲ್ಲಿಯಾಗ ಕೂತ್ಬಿಟ್ರೆ ಅದಕ್ಕೆ ಇದು ಏನಾಗಿದೆ ಅಂದ್ರೆ ಅಧಿವೇಶನ ಇನ್ನೂ ಮುಂದೈತಿ. ಅದು ಏನು ಇದು ಈ ಮುಖ್ಯಮಂತ್ರಿ ಗದ್ದಲ ಸಲುವಾಗಿ ಅದನ್ನು ಮುಂದಕ್ಕೆ ಹಾಕ್ತಾರ ಅಂತ ಹೇಳಕತ್ತಾರ. ನಾಳೆ ಅಧಿವೇಶನ ನಡೆದಿತ್ತು ಅಂದ್ರೆ ಅವಾಗ ನೀವು ಮಾಡ್ಬೇಕಾಗಿತ್ತು. ಅಧಿವೇಶನ ಟೈಮ್ ನೋಡ್ಕೊಂಡು ಮಾಡ್ಬೇಕು ಯಾವಾಗಲೂ ಹೋರಾಟ. ಏನು ಇನ್ ಮ್ಯಾಗ ಮುಂದಿನ ನಿಮ್ಮ ಅಧ್ಯಕ್ಷರು ಹೇಳ್ರಿ, ರಾಜ್ಯ ಅಧ್ಯಕ್ಷರಿಗೆ ಈ ಹದಿನೈದು ಆಗಸ್ಟ್ ಹನ್ನೆರಡು ಏನೋ ಹೇಳಿದ್ರು ನಮ್ಮ ಮೊನ್ನೆ ನಾನು ಕಮಿಟಿಯಾಗ, ಈಗ ಎಂಟನೇ ತಾರೀಕಿಗೆ ಮಾಡ್ತಾರೆ ನೋಡ್ರಿ. ಈಗಂತರೂ ಈಗೇನ್ ಬರೀ ಟಿವಿ ಅವ್ರ ಮುಂದೆ ಓದಿರ್ಬೇಕು ನಾವು ಅಟ್ಟೆ. ಅಲ್ಲಿ ಆಯ್ತಂದ್ರೆ ವಿಧಾನಸೌಧ ಬರೋಬ್ಬರಿ ಕಾಟ ತೆಗಿತೀವಿ ಅವ್ರು. ಯಾಕಂದ್ರ ಇದು ನಾಚಿಕೆ ಆಗ್ತೈತಿ. ನೀವು ಆರೋಗ್ಯ ಇದು ಕೊಡುದಿಲ್ಲ, ನೀವು ಪಗಾರ ಇದ್ರೆ ಜನರಲ್ ಫಂಡ್ ಮಾಡ್ಕೊಡ್ರಿ. ಮತ್ ಸರ್ಕಾರ ಇವತ್ತು ನೌಕರದಾರ ಪಗಾರ ಕೊಡಂಗ್ ಕೊಡ್ರಿ, ನೀವು ಜನರಲ್ ಫಂಡ್ ಏನು ಉಪಯೋಗ ಮಾಡೋದು ಅವ್ರ ಕಾರ್ಪೊರೇಟರ್ಗಳಿಗೆ ಅಭಿವೃದ್ಧಿ ಸಲುವಾಗಿ ಅಲ್ಲೇ ಅದನ್ನು ಮಾಡೋದು ಬಿಟ್ಟು ಟ್ಯಾಕ್ಸ್ ಕಲೆಕ್ಷನ್ ಒಂದು ಇದು ಕೊಡ್ರಿ, ಟಾರ್ಗೆಟ್ ಕೊಡ್ರಿ, ಕಲೆಕ್ಷನ್ ಆಗ್ಬೇಕು ಏನು ಬಿಟ್ಟು ನೌಕರದಾರ ಆರು ತಿಂಗಳು ಪಗಾರ ಆಗೋದು ನಮ್ಮ ಸಂತೋಷ ತರಕಾರಿ ಅಂತ ಆರು ತಿಂಗಳು ಆಗುದಿಲ್ಲ ಅಂದ್ರೆ ಮತ್ತೆ ಅದೇನು ಮತ್ತೆ ಸಾವುಕಾರಗಳು ಬಡ್ಡಿ ಅಂತಾರೆ, ಮತ್ತೆ ಐದ್ರ ಬಡ್ಡಿ ತಂದು ಜೋಳ ಗೋಧಿ ಅದ ಗ್ಯಾರಂಟಿ ಒಂದು ಮಾಡ್ಯಾರಲ್ಲ, ಗ್ಯಾರಂಟಿ ಮಾಡಿದ್ರೆ ಎಲ್ಲ ಬಾರ ಆಗೈತೆ ತಿಳ್ಕೊರಿ. ದುಡಿಯೋರಿಗೆ ಪಗಾರ ಕೊಡೋದಿಲ್ಲ, ಕೆಲಸ ಮಾಡ್ಲಾರ್ದವ್ರಿಗೆ ಗ್ಯಾರಂಟಿ ಕೊಡ್ತಾರೆ. ಹೆಂಗೈತೆ ನೋಡ್ರಿ ಯಾಕ ನೀವು ಮುಂಜಾನೆ ನಾಲ್ಕೂವರೆಗೆ ಚಾಲು ಆಗ್ತದೆ, ಮುಖಾದಮ್ಗಳು ನಾಲ್ಕೂವರೆಗೆ ಬಂದು ಕಸಬಾಗಿ ತಗೊಂಡು ಏ ಯಾವ ಆ ಓಣಿ ಹೋಗಿ ಈ ಓಣಿ ಹೋಗಿ ಅಂತೇಳಿ ದುಡಿಬೇಕು. ಆದ್ರೆ ಪಗಾರ ಕೊಡುವುದಿಲ್ಲ. ಇದನ್ನ ಈಗ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೀವಿ. ನಾನು ಸಿದ್ದರಾಮಯ್ಯನವರ ಮುಖ್ಯಮಂತ್ರಿಗಳ ಆಗ್ರಹ ಮಾಡ್ತೀನಿ, ತಕ್ಷಣ ಮುಖ್ಯಮಂತ್ರಿಗಳು ಮಧ್ಯಸ್ಥಿಕೆ ವಹಿಸಬೇಕು. ಇಡೀ ರಾಜ್ಯದ ಪೌರ ಕಾರ್ಮಿಕರ ಮತ್ತು ಸರ್ಕಾರ ನೌಕರದಾರ ಏನದಾರ ಅವರ ಒಂದು ಅವರ ಪ್ರತಿನಿಧಿಗಳ ಸಭೆ ಕರೆದು ಇದನ್ನು ಬಗೆಹರಿಸಬೇಕು. ಇಲ್ಲ ಅಂದ್ರೆ ಈ ಹೋರಾಟ ಈಗಾಗಲೇ ನಮ್ಮ ಹೇಳಿದಳ ಸಿದ್ದರಾಮಯ್ಯ ಹೇಳಿದಳ, ಗಾಂಧಿ ಚೌಕ ನಾನು ಬಂದ್ಕೊಂಡಿರ್ತೀವಿ ನಾನು ನಿಮ್ ಕೂಡ ಎಲ್ಲಾರು ಕೂಡ ಹೋರಾಟ ಮಾಡೋಣ. ನ್ಯಾಯ ಐತಿ, ನ್ಯಾಯ ಇದ್ದದ್ರ ಬಗ್ಗೆ ನಮ್ಗೇನು ಯಾವ್ದೇನು ಯಾವ್ದು ಮಾಡಿ ನನ್ನ ಪಾರ್ಟಿ ಇದ್ರು ಜಾಸ್ತಿ ಬಂದಿನಿ ನಾನು. ಹಾ ಯಡಿಯೂರಪ್ಪಗೆ ಬಿಟ್ಟೆ ಕೊಡೋಂದ್ರೆ ಕೊಡೋ ಕತಿ ಹೇಳಬಾರ್ದು ನಾನು. ಹಂಗಂದ್ರೆ ನಡೀತೈತಿ, ಕೊಡೋಕಾಕಲ್ಲ ಭಾಳ ಆದ್ರ ಏನ್ ಎಮ್ ಎಲ್ ಎ ಕಸ್ಕೊಂಡ ನಾವು? ಹಾ ಹಾ ನೂರ ಇಪ್ಪತ್ತೈದು ಕೋಟಿ ನಮ್ಮ ಕಾರ್ಪೊರೇಷನ್ದು ರೊಕ್ಕ ತಕೊಂಡ್ ಬಿಟ್ಟಿದ್ರು, ಜಗಳ ಆಡಿದ್ರೆ ಬಿಜಾಪುರಕ್ಕೆ ರೊಕ್ಕ ಬಂದು ನೋಡ್ರಿ. ನಾ ಹೋರಾಟ ಮಾಡಿದ್ದಕ್ಕ ಎಲ್ಲಾ ಬಾಯಿ ಮುಚ್ಕೊಂಡ್ ಕೂತಿದ್ರು ಮಹಾನಗರ ಪಾಲಿಕೆ ಎಲ್ಲಾ ಎಮ್ ಎಲ್ ಎಗಳು, ಹತ್ತು ಮಹಾನಗರ ಪಾಲಿಕೆ ನಮಗ ನೂರ ಇಪ್ಪತ್ತೈದು ಕೋಟಿ, ಮೈಸೂರ್ಕ ಹುಬ್ಳಿ ಧಾರವಾಡಕ್ಕ ಗುಲ್ಬರ್ಗಕ್ಕೆ ಒಂದೂರ ಐವತ್ತಿತ್ತು, ಶಿವಮೊಗ್ಗ ಒಂದೂರ ಐವತ್ತು, ನಮಗೆ ಒಂದೂರ ಐವತ್ತು ಅದನ್ನು ಕಸ್ಕೊಂಡಿದ್ರು. ನಾವು ಒಬ್ಬರೇ ಜಗಳ ತೆಗೆದು ದಾಂಧಲಿ ಮಾಡಿದ್ವಿ, ವಿಧಾನಸಭಾದಾಗ ಗಲಾಟೆ ಮಾಡಿದ್ರ ಅವಾಗ ಎಲ್ಲ ಎಮ್ ಎಲ್ ಎಗಳು ಎಚ್ಚರ ಆದ್ರು. ಅವಾಗ ನನ್ನ ಜೋಡ ಬಂದ್ರು, ಬಂದು ಎಲ್ಲರಿಗೂ ಒಂದು ಸಾವಿರದ ಐದುನೂರು ಕೋಟಿ ರೂಪಾಯಿ ರಿಲೀಸ್ ಆಯ್ತು. ಅದಕ್ಕ ನಾ ಈ ಸರ್ಕಾರ ಕೇಳ್ತೀನಿ, ನೀವು ತಕ್ಷಣ ಪಗಾರ ಬೇರೆ, ನೀವು ಅದ್ರಾಗ ತಗೋರಿ ಇದ್ರಾಗ ತಗೋರಿ ಅಂದ್ರ ನೀವು ಟ್ಯಾಕ್ಸ್ ಬಂದಿದ್ರಾಗೆ ತಗೋರಪ್ಪ. ನೀವ್ಯಾಕ ಮೊದಲೇ ಆಗಾವ ಎಮ್ ಎಲ್ ಎಗಳು ಮೊದಲೇ ಮುಖ್ಯಮಂತ್ರಿ ನಿಮಗ್ ಕಾರ್ ಬೇಕಂದ್ರೆ ದಡ ದಡ ಇದು ಸಾಲ ಮಾಡಿ ನಾವು ಐವತ್ತು ಕಾರ್ ತಂದು ನಿಂದಿರ್ತಾರೆ. ಹೌದಲ್ಲ? ಕಾರೇ ಅವ್ರು ಒಬ್ಬೊಬ್ಬ ಎಂ ಮಂತ್ರಿಗಳು ಕೇಳಬೇಕು, ನನಗೆ ಈ ಕಾರ್ ನಡೀದಿಲ್ರಿ, ಆ ಕಾರ್ ನಡೀದಿಲ್ರಿ, ನಂದು ತಳಗಿನ ಬ್ಯಾನ್ ಆಗ್ತೈತ್ರಿ ಬಂಗಾರದಾಗ.
ಹಾ, ಅದಕ್ಕೆ ಇದು ಒಳ್ಳೆ ಎಲ್ಲಾ ನ್ಯಾಯಯುತ ಬೇಡಿಕೆ ಅದಾವ. ಡ್ರೈವರ್ಗಳು, ಆಪರೇಟರ್ಗಳು ಅವರು ಕಾಯಂ ಆಗ್ಬೇಕು, ಬೇಕೇ ಎಲ್ಲ ಕಾರ್ಪೊರೇಷನ್ ನಡಿಬೇಕಾದ್ರೆ. ನಾಳೆ ನಾ ಮುಖ್ಯಮಂತ್ರಿ ಆದಂದ್ರೆ ಜೆ ಸಿ ಬಿಗಳು ಭಾಳ ತಗೋಬೇಕಾಗ್ತದೆ. ನಾ ಅವಾಗ ನಾ ಅವಾಗ ಮೊದಲಿನೆಲ್ಲ ಕಾಯಂ ಮಾಡೇನೆ ಜೆ ಸಿ ಬಿ ತಗೋತೀನಿ. ಯಾಕಂದ್ರೆ ಬಹಳ ಒಡಿಯೋದ ಉಪಾಧ್ಯಾಯ ಮಕ್ಕಳು ಕಟ್ಕೊಂಡು ಕೂತಾರೆ, ಎಲ್ಲ ಎಲ್ಲ ದೊಡ್ಡ ದೊಡ್ಡವ್ರೆ. ಅದಕ್ಕೆ ಜೆ ಸಿ ಬಿ ಡ್ರೈವರ್ಗಳು ಭಾಳ ಒಟ್ಟಾಗ್ತಾರೆ. ಎಲ್ಲ ಕಾರ್ಪೊರೇಟ್ ಮಹಾನಗರ ಪಾಲಿಕೆ ದೊಡ್ಡ ದೊಡ್ಡ ಡ್ರೈವರ್ ಅಪಾಯಿಂಟ್ಮೆಂಟ್ ಮಾಡ್ಬೇಕಾಗ್ತದೆ. ಅದಕ್ಕೆ ಈಗ ಏನಾದ್ರು ಹೋರಾಟ ಮಾಡೋನು, ನೀವು ನಾ ಎಲ್ಲ ಬೆಂಬಲ ಐತಿ. ನಾಳೆ ವಿಧಾನಸಭೆ ಒಳಗ ಈ ವಿಷಯ ನಾ ತಗೋತೀನಿ. ಯಾವುದೇ ರೀತಿಯಿಂದ ಸರ್ಕಾರ ಏನೇನು ಅನ್ಯಾಯ ಆಗಿದೆಯಲ್ಲ, ಇವತ್ತು ನಿಮ್ಮ ಸಂಬಳ ನೇರವಾಗಿ ಬರೋಂಗಾಗಬೇಕು, ಏನು ಸೌಲಭ್ಯಗಳು ಸಿಗಬೇಕು ಅವೆಲ್ಲ ಸಿಗಬೇಕು. ಮತ್ತು ಇನ್ನೂ ನೇಮಕಾತಿ ಯಾವ ಈ ಡಾಟಾ ಎಂಟ್ರಿ ಅವ್ರು ಇರ್ಬೋದು, ಯಾರು ಅದಕ್ಕೊಂದು ಗಡುವು ಹಾಕ್ಬೇಕು. ಐದು ವರ್ಷದ ಯಾರು ಸರ್ವಿಸ್ ಮಾಡ್ಯಾರ ಅವ್ರನ್ನ ಖಾಯಂ ಮಾಡಬೇಕು, ಅಥವಾ ಹತ್ತು ವರ್ಷ ಒಂದೇನು ಮಾಡ. ಪಾಪ ಸಾಹಿತ್ಯನ ಏನ ಒಬ್ಬೊಬ್ಬರಂತೂ ನನಗನ್ಸ್ತದೆ ಕಾಯಂ ಪೌರ ಕಾರ್ಮಿಕರು ಒಂದು ಆ ವರ್ಷ ಆರು ತಿಂಗಳಿದ್ದ ಕಾಯಂ ಆದಂಗೆ ಕಾಣಿಸ್ತಾರೆ. ಅವ್ರಿಗೆ ಯಾವ ಬೆನಿಫಿಟ್ಸ್ ಸಿಗುದಿಲ್ಲ, ಯಾವ ಫೆಸಿಲಿಟಿನೂ ಸಿಗುದಿಲ್ಲ. ಒಮ್ಮೆ ನಾವು ನೋಡೀನಿ, ಒಬ್ಬ ಎ ಡಬ್ಲ್ಯೂ ಬಂದಿದ್ರು ನನ್ನ ಬಲ್ಲಿ, ಅವರು ನಾಳೆ ರಿಟೈರ್ಮೆಂಟ್, ಇವತ್ತು ಪ್ರಮೋಷನ್ ಆಗ್ಬೇಕು ಎಕ್ಸಿಕ್ಯೂಟಿವ್ ಇಂಜಿನಿಯರ್. ಅವ್ರು ಪಾಪ ಭಾಳ ಕಡೆ ಹೇಳ್ಸಿದ್ರು ನನಗೆ. ನಾನು ನಮ್ಮ ಪಿ ಡಬ್ಲ್ಯೂ ಸಿ ಸಿ ಪಾಟೀಲ್ಗೆ ಹೇಳಿದೆ, ಅದು ಏನು ಹೇಳಬೇಡ್ರಿ ನನಗೆ, ಒಂದ್ ದಿವಸನೇ ಶಿರಾಶೆಟ್ಟಿ ರಾಜಾರಾಮ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ಕೂತು ಹೋಗಲಿ ಮಾಡಿದೆ. ಪಾಪ ಇನ್ನ ನೆನೆಸ್ತಾರ, ಇಲ್ರಿ ನಾವು ರಿಟೈರ್ ಆಗೋದಾಗ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಒಂದ್ ದಿವಸ ಕೂತೆ, ನಮ್ದು ಎಲ್ಲ ಪೆನ್ಷನ್ ಗಿನ್ಷನ್ ಹೆಚ್ಚಾಗ್ತೈತಿ ಆ ಇದ್ರ ಪ್ರಕಾರ, ಹೌದಿಲ್ರಿ? ಅದು ಮಾಡಿದೆ ಅದನ್ನು ಇಲ್ಲೇ ನಮ್ಮ ಬಿಜಾಪುರದವ್ರಿ ಅವರು. ಅದಕ್ಕೆ ನಾ ಏನು ಹೇಳ್ತಾ ಇದ್ದೀನಿ, ನೀವು ಈಗ ಮಾಡಿರಲ್ಲ, ವಿಧಾನಸೌಧ ನಡೆದಾಗನು ಬರ್ರಿ, ನಾ ಎಲ್ಲಾನು ಚರ್ಚೆಗೆ ತಗೋತೀನಿ. ನಾ ಹೆಂಗೆ ಚರ್ಚೆ ವಿಧಾನಸೌಧದಾಗ ಮಾಡ್ತೀನಿ ಗೊತ್ತೈತಲ್ಲ ನಿಮ್ಗೆ. ಆ ಜಂಗಿ ನಿಕಾಲಿ ಕುಸ್ತಿ ಇರ್ತದೆ ಹಂಗೆ. ಅವಾಗ ಎಲ್ಲರೂ ಎದ್ದು ನಿಂತು, ಅವಾಗ ಸಿ ಎಂ ಸಹಿತ ಎದ್ದು ನಿಂತು ಉತ್ತರ ಕೊಡಂಗೆ ಮಾಡ್ತೀನಿ. ನೂರಕ್ಕೂ ನೂರು ಇದರ ನೈಂಟಿ ಪರ್ಸೆಂಟ್ ನಮ್ಮ ಬೇಡಿಕೆಗಳನ್ನ ಈಡೇರಿಸುವಂಥದ್ದು ವಿಧಾನಸಭೆಯಲ್ಲಿ ನಾನು ಚರ್ಚೆ ಮಾಡಿ ನಿಮಗೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡ್ತೀನಿ. ಯಾಕಂದ್ರೆ ಇಷ್ಟು ವರ್ಷದಿಂದ ಇಷ್ಟು ಕಾರ್ಮಿಕರಿದ್ದೀರಿ, ಇದು ಅದಿರಿ ನೋಡ್ರಿ, ನಾಲ್ಕುನೂರು ಮಂದಿಗೆ ನಿಮ್ಗೆ ಪಗಾರ ಕೊಡೋದಾದ್ರೆ ಇನ್ನು ಹದಿನೇಳು ನೂರು ಮಂದಿ ತುಂಬಿದ್ರೆ ನಿಮ್ ಗತಿ ಏನು? ಎಲ್ಲಿ ತುಂಬಲಕ ಎಲ್ಲಿ ಸರ್ ಪಗಾರ ಆಗ್ತದೆ ಹೇಳಿ ನೋಡೋಣ. ನಾಲ್ಕುನೂರು ಮಂದಿ ಇವ್ರು ಕೊಡ್ಲಾಕ ಇವ್ರು ನೀವು ಜನರಲ್ ಫಂಡ್ನಾಗ ಇದು ಮಾಡ್ರಿ, ಆರು ತಿಂಗಳ ಮೂರು ತಿಂಗಳ, ಅದಕ್ಕೆ ಯಾರೂ ಹಂಚಬೇಡ್ರಿ. ಯಾರು ಏನಾರ ಅವ್ರು ಬೆದರ್ಸಿದ್ರೆ ನೀವು ಏನೋ ಮಾಡಿ ಏನೋ ಏನು ಕೆಸಿದಿಲ್ಲ ಅವರು, ನಿಮ್ ತೆಗಿತೀವಿ ಹಂಗೆ ಮಾಡ್ತೀವಿ ಸಸ್ಪೆಂಡ್ ಏನು ಸುಡ್ಗಾಡು ಮಾಡೋಲ್ಲ. ಅದು ಏನು ಮಾಡಿದ್ರು ವಿಧಾನಸೌಧದಾಗ ನಾ ದಾಂಧಲಿ ಮಾಡಿ ನಿಮ್ಗೆಲ್ಲ ವಾಪಸ್.
ನಮ್ಮ ಕೆ ಎಸ್ ಆರ್ ಟಿ ಸಿಗೂ ಹಂಗೆ ಆಗಿತ್ತು. ಅವ್ರಿಗೂ ಪಾಪ ಬಹಳ ಅನ್ಯಾಯ ಮಾಡಿದ್ರು. ನಾ ಶ್ರೀರಾಮುಲು ಹೇಳಿದೆ ವಿಧಾನಸಭೆಯೊಳಗೆ, ಏನು ನರ್ಸಿ ಹೇಳ್ತಾರೆ ನಿಮ್ಗೆ ನೀಗಲಿಲ್ಲ ಅಂದ್ರೆ ಎದಕ್ಕೆ ಮಾಡ್ತಿದ್ರು, ಹಂಗ ಇಲ್ಲ ಆಗ್ತು ಹಂಗ ಎಲ್ಲಾನು ಡಿಸ್ಮಿಸ್ ಮಾಡಿಬಿಟ್ಟಿದ್ರು ಪಾಪ. ಅವನ್ನೆಲ್ಲ ಇದು ಮಾಡಿಬಿಟ್ಟು ಪಾಪ ಅವ್ರು ಕಣ್ಣೀರು ಹಾಕ್ತಿದ್ರು ಹೆಣ್ಮಕ್ಳು ಬಂದು. ಅವಾಗ ನಾನು ನಾವು ವಿಧಾನಸೌಧ ವಾಕಿಂಗ್ ಹೋದಾಗ ಬಂದಿದ್ರು ನಾಲ್ಕೈದು ಮಂದಿ ಅವರು, ಅದರ ನಮ್ಮ K S R T C ನೌಕರದಾರರ ಸಂಘದ್ದು. ಮುಂದಕ್ಕೆ ಎಷ್ಟೋ ಮಾಡಿ ಅದನ್ನೆಲ್ಲ ವಾಪಸ್ ತರಿಸಿದೆ. ಹೌದು, ಹೋರಾಟ ಮಾಡ್ಯಾರ, ಏನೋ ಗದ್ದಲಾಗ್ಯದ, ಮತ್ ನೀವೇನು ಕೇಳಿಲ್ಲ. ಒಂದು ಸರ್ಕಾರ ಸತ್ತಂದ್ರೆ ಏನು ಪ್ರತಿಭಟನೆ ಅಂದ್ರೆ ಏನು? ಯಾವುದೇ ಇದಕ್ಕ ತಕ್ಷಣ ಪರಿಹಾರ ಕೊಟ್ರೆ ಇವತ್ತು ಐದು ದಿವಸಗಟ್ಟಲೆ ಆ ಕಾರ್ಪೊರೇಷನ್ ಬಂದ್ ಆಗ್ತೈತೆ. ಐದು ದಿವಸ ಏನ್ ಮಾಡಿದ್ರಪ್ಪ ನೀವು ಮಂತ್ರಿ ಮುಖ್ಯಮಂತ್ರಿ? ಏನೇ ಬೇಕಲ್ಲ, ಇದು ಇದು ಇಂಪಾರ್ಟೆಂಟ್ ಇದು ಅಲ್ಲ ಕಾರ್ಪೊರೇಷನ್ ಅಂದ್ರೆ. ಮತ್ತ ಅವ್ರು ಕೇಳೋದ್ರಾಗ ಏನ ಅನ್ಯಾಯ ಇತ್ತು, ಏನೂ ಸಂಬಂಧ ಇಲ್ಲ ಅಂತಂದ್ರೆ ಇಲ್ಲಪ್ಪ ಇದು ಆಗುದಿಲ್ಲ ಅಂತ. ಅದಕ್ಕೆ ನಮ್ಮೆಲ್ಲ ಮಹಾನಗರ ಪಾಲಿಕೆ ಎಲ್ಲ ಸಿಬ್ಬಂದಿ ವರ್ಗದವರು ನೀವು ಧೈರ್ಯದಿಂದಿರ್ರಿ. ಯಾರೇ ಒಳಗೆ ಹಚ್ಚುದು ಚುಚ್ಚುದು ಮಾಡ್ತಿರ್ತಾರೆ, ಯಾವುದಕ್ಕೂ ಒಕ್ಕಟ್ಟು ನೀವು ಮುರಿಬಾರ್ದು, ಗಟ್ಟಿಯಾಗಿ ಉಳಿರಿ. ನಾಳೆ ವಿಧಾನಸೌಧ ಸಲ ಆಯ್ತಂದ್ರೆ ನಾವು ಉಳಿದ ಎಲ್ಲ ಎಮ್ ಎಲ್ ಎಗಳು, ಕೆಲವು ನಾವು ಒಳ್ಳೆ ಎಮ್ ಎಲ್ ಎಗಳು ಅದಾರ, ಕೆಲವು ಮಂದಿ ಬಾಯಿ ಇಲ್ಲ, ನಾವು ಬಾಯಿ ಮಾಡ್ತೀವಿ, ನಾವು ಬಾಯಿ ಮಾಡ್ತೀವಿ ಅಂತ ಹೇಳಿ ಜನ ನಮ್ಮ ಹಿಂದದಾರ. ಹಿಂಗಾಗಿ ನಮ್ಗೇನು ಪಕ್ಷ ಗಿಕ್ಷ ಎರಡ್ ಸಲ ಹೊರಗೆ ಹಾಕಿದ್ರೆ ನಾವು ಭಾಳ ಪಕ್ಷದಲ್ಲಿ ಮತ್ತೆ ಆಸೆ ಹೋಗ್ತೀವಿ. ಅದು ನಮ್ಮ ತಾಕತ್ತ ಐತಿ, ದಮ್ ಐತಿ. ಅದಕ್ಕೆ ನಿಮ್ಮ ಪರವಾಗಿ ನೂರಕ್ಕೂ ನೂರು ನಾ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಕ್ಷಿಯಾಗಿ ಹೇಳ್ತೀನಿ, ಗಟ್ಟಿಯಾಗಿ ಹೋರಾಟ ಮಾಡ್ತೀನಿ. ನಾವೆಲ್ಲ ಮಹಾನಗರ ಪಾಲಿಕೆ ಸದಸ್ಯರು ನಾವು ಎಲ್ಲ ಗಟ್ಟಿ ಇರ್ತೀವಿ ನಿಮ್ಮ ಜೊತೆ, ನೀವೇನು ಅಂಜಬೇಡ್ರಿ. ಏನೇ ನೀವು ಸಹಿತ ಬಿಜಾಪುರ ಇಟ್ಟು ಚಲೋ ಆಗ್ಲಕ್ಕ ಕಾರಣ ನೀವು ಅದಿರಿ. ನಾನು ನಿಮಗೆ ಅಭಿನಂದನೆ ಸಲ್ಲಿಸ್ಬೇಕು. ಈಗ ಬಿಜಾಪುರಕ್ಕೆ ಇಟ್ಟು ನಮ್ಮ ಕಮಿಷನರ್ ಹಿಡಿದು ಪ್ರತಿಯೊಬ್ಬ ಸಣ್ಣ ಒಬ್ಬ ಪೌರ ಕಾರ್ಮಿಕ ಹಿಡಿದು ನೀವೆಲ್ಲ ಶ್ರದ್ಧೆಯಿಂದ ಕೆಲಸ ಮಾಡಿರ್ತಲೇ ಇವತ್ತು ಭಾರತದಾಗ ಮೂರನೇ ನಂಬರ್ ಬರಲಿಕ್ಕೆ ಕಾರಣ ಇಡೀ ನಮ್ಮ ವಿಜಯಪುರ ಮಹಾನಗರ ಪಾಲಿಕೆಯ ಎಲ್ಲ ಪೌರ ಕಾರ್ಮಿಕರು, ಅಧಿಕಾರಿಗಳು, ನಮ್ಮ ಆಯುಕ್ತರು ಎಲ್ಲರೂ ಇದ್ದೀರಿ. ನಾವೆಲ್ಲ ನಿಮಗೆಲ್ಲ ಚಿರಋಣಿದ್ದೀವಿ. ಎಷ್ಟು ಬಿಜಾಪುರ ಚಂದ ಮಾಡ್ಲಿಕ್ಕೆ ನೀವೆಲ್ಲ ಕಾರಣದಿರಿ. ಅದಕ್ಕೆ ಧನ್ಯವಾದ ಹೇಳಿ ಈ ಹೋರಾಟ ನಿಲ್ಲಿಸುವುದಿಲ್ಲ. ಇದು ಏನಾರ ಏಕ್ ಮಾತು ದೋ ಟುಕಡ ಆಗೋದು ವಿಧಾನಸಭಾದಾಗ ಈ ಸಲ. ನೀವು ಹೆಂಗ್ ಗಾಂಧಿ ಚೌಕ್ನಾಗ ಕುಂಡಿರ್ತಾರಲ್ಲ, ನಾ ಸ್ಪೀಕರ್ ತಲೆ ಕುರ್ಚಿ ತಾಗ ನಾ ಹೋಗಿ ಕುಂಡಿರ್ತೀನಿ, ನಾ ಮ್ಯಾಗ ತೋರಿಸ್ತೀನಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಬೋಲೋ ಭಾರತ್ ಮಾತಾ ಕಿ.